ಶ್ರೀಲಂಕಾದಲ್ಲಿ ದಿತ್ವಾ ಚಂಡಮಾರುತದ ಅಬ್ಬರ, ಬೆಂಗಳೂರಿನಲ್ಲಿ ತೀವ್ರಗೊಂಡ ಮೈ ಕೊರೆಯುವ ಚಳಿ. ಕಳೆದ ಒಂದು ವಾರದಿಂದ ಬೆಂಗಳೂರಿನಲ್ಲಿ ತೀವ್ರ ಚಳಿ. ನಿನ್ನೆ ಮತ್ತು ಇವತ್ತು ಬೆಂಗಳೂರಿನ ತಾಪಮಾನ ಹಠಾತ್ ಕುಸಿತ ಆಗಿದೆ. ತಾಪಮಾನ ಕುಸಿತದಿಂದ 16 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿರೋದು. ತಣ್ಣನೆ ವಾತಾವರಣ ಇನ್ನೂ 3 ದಿನ ಮುಂದುವರಿಯುವ ಸಾಧ್ಯತೆ ಇದೆ. ಇನ್ನು 2-3 ದಿನ ನಗರದಲ್ಲಿ ಮೋಡ ಕವಿದ ವಾತಾವರಣ ಇರುವ ಸಾಧ್ಯತೆ ಇದೆ. ರಾಜ್ಯದ ಕೆಲವೆಡೆ ಮಳೆಯ ಮುನ್ಸೂಚನೆಯನ್ನ ಇದೀಗ ಹವಾಮಾನ ಇಲಾಖೆ ನೀಡಿರುವುದು. ಕಳೆದ 2 ದಿನದಿಂದ ಬೆಂಗಳೂರಿನಲ್ಲಿ ಇದೇ ಥರದೊಂದು ವಾತಾವರಣ ಆಗಿದೆ. ಇನ್ನೂ 3 ದಿನ ಇದೇ ಥರದ ವಾತಾವರಣ ಇರಲಿದೆ ಅನ್ನೋದನ್ನು ಹವಾಮಾನ ಇಲಾಖೆ ಹೇಳ್ತಾ ಇದೆ. ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅನಾರೋಗ್ಯ ಆಗೋದು ಇದೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಹುಷಾರು ತಪ್ಪುವಂಥದ್ದು. ಆ ಕಾರಣಕ್ಕಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ಸೂಚನೆಯನ್ನು ಈಗಾಗಲೇ ನೀಡಲಾಗ್ತಾ ಇದೆ. ಯಾಕಂದರೆ ವಿಪರೀತವಾಗಿ ಚಳಿ ಇದೆ. ಕೆಲಸಕ್ಕೆ ಹೋಗುವವರಿಗಂತೂ ಸಮಸ್ಯೆ ಆಗ್ತಾ ಇರುವಂಥದ್ದು. ಬಟ್ ಕೆಲವು ಕಡೆಯಲ್ಲಿ ಮಳೆನೂ ಆಗ್ತಾ ಇದೆ. ಇನ್ನೂ 2-3 ದಿನ ಇದೇ ಥರದೊಂದು ವಾತಾವರಣ ಇರಲಿದೆ ಅನ್ನೋದನ್ನು ಕೂಡ ತಿಳಿಸಲಾಗ್ತಾ ಇದೆ. ಇದೆಲ್ಲ ದಿತ್ವಾ ಚಂಡಮಾರುತದ ಎಫೆಕ್ಟ್ ಈ ಪ್ರಮಾಣದಲ್ಲಿ ಇರುವಂಥದ್ದು. ಎಚ್ಚರಿಕೆಯನ್ನು ವಹಿಸುವಂತೆಯೇ ಆರೋಗ್ಯ ಇಲಾಖೆಯಿಂದಲೂ ಕೂಡ ಸೂಚನೆಯನ್ನು ನೀಡಲಾಗಿದೆ. ಕೆಲವು ಭಾಗಗಳಲ್ಲಿ ಬೆಳಗ್ಗೆಯಿಂದನೇ ಮಳೆ ಶುರುವಾಗಿದೆ. ಇನ್ನು ಕೆಲವು ಭಾಗದಲ್ಲಿ ತುಂತುರು ಮಳೆ ಇದೆ. ಈ ಪ್ರಮಾಣದಲ್ಲಿ ಒಂದು 20 ವರ್ಷದ ಹಿಂದೆ ಈ ಥರದ್ದು ವಾತಾವರಣ ಇತ್ತಂತೆ ಬೆಂಗಳೂರಿನಲ್ಲಿ. ಈಗ ಅಷ್ಟು ಪ್ರಮಾಣದಲ್ಲಿ ಮೈ ಕೊರೆಯುವಂಥ ಚಳಿ ಇದೆ. ಎಲ್ಲಿ ನೋಡಿದ್ರೂ ಗಾಳಿ, ಚಳಿ.